Shri Siddharudha charitamruta ಅಧ್ಯಾಯ ಇಪ್ಪತ್ತೊಂದು. ಸಿದ್ಧನು ಉಂಡ ಎಂಜಲದ ಎಲೆಯನ್ನು ಶಿವಪಾರ್ವತಿಯರು ತೆಗೆದದ್ದು. ಈ ಅಧ್ಯಾಯದಲ್ಲಿ ಕಾಶಿಯಲ್ಲಿ ಸಿದ್ಧನು ಉಂಡ ಎಂಜಲದ ಎಲೆಯನ್ನು ಶಿವಪಾರ್ವತಿಯರು ತೆಗೆದದ್ದು, ಅಲ್ಲಿಂದ ಪ್ರಯಾಗ ಕ್ಷೇತ್ರವನ್ನೆಲ್ಲ ತಿರುಗಿ ಮೊಘಲ ಸರಾಯಿಗೆ ಬಂದದ್ದು, ಅಲ್ಲಿ ಒಬ್ಬ ಕಾವ್ಯಜ್ಞನಿಗೆ ವೀರರಸ ಉತ್ಪ್ರೇಕ್ಷಾಲಂಕಾರವನ್ನು ಹೇಳಿದ್ದು ಮತ್ತು ಒಬ್ಬ ಸಾಹುಕಾರನ ಮನೆಯ ಕಾವಲುಗಾರನಿಗೆ ಆ ಮನೆಯನ್ನು ಧರ್ಮಛತ್ರವೆಂದು ಸಿದ್ಧ ಮಾಡಿದ್ದು ಮತ್ತು ಮನೆಯ ಮಕ್ಕಳ ಕೂಡ ಚದುರಂಗದಾಟವನ್ನಾಡಿ ಗೆದ್ದದ್ದು. ಬಳಿಕ ಸಾಹುಕಾರನ ತಾಯಿಯ ರೋಗ ನಿವೃತ್ತಿ ಮಾಡಿ ಪೂಜೆಗೊಂಡು ಉಂಡು ತೃಪ್ತನಾಗಿ ಗಯಾಕ್ಕೆ ಹೋದದ್ದು. ಸ್ತೋತ್ರ. ಈಶನೇ ಭಗೀರಥನ ಸುತಪ ವಿಲಾಸ ಕೊಲೆಯುತ ನಿನ್ನ ಶಿರದೊಳು ವಾಸಗೈದಿಹ ಗಂಗೆಯನ್ನವಗೀಯಲವಳವಗಂ ಲೇಸುಗೊಡುತಂ ಕಾಶಿಯೊಳ್ ತಾಂ ವಾಸಿಸಲವಳ ಮೋಹದಿಂ ಕೈಲಾಸವನುಳಿದು ಕಾಶಿಯಲ್ಲಿಹ ನಿನ್ನ ನಾಂ ನಮಿಪೆ. ಶಿವಪಾರ್ವತಿಯರು ಸಿದ್ಧನು ಉಂಡು ಬಿಟ್ಟ ಎಂಜಲದ ಎಲೆಯನ್ನು ತೆಗೆದದ್ದು. ಅಲ್ಲಿಂದ ನಮ್ಮ ಚರಿತ್ರ ನಾಯಕನು ಪಂಚಕೋಶ ಯಾತ್ರೆಗೆ ಹೊರಟನು. ಮೊದಲು ಜನಕರಾಜನು ನಿರ್ಮಿಸಿದ ಕರ್ದಮೇಶ್ವರನ ಮೂರ್ತಿಯನ್ನು ಕಾಣುತ್ತಾ ಎರಡನೆಯ ದಿವಸ ಭೀಮಚಂಡಿಯನ್ನು ಮತ್ತು ಗಂಧರ್ವಸೇನ ಸರಸಲಿಂಗವನ್ನು ನೋಡಿಕೊಂಡು ಮುಂದಕ್ಕೆ ಬಂದನು. ಅಲ್ಲಿರುವ ಕಾಶಿ ಶುಕ್ರ ಪಶ್ಚಿಮೇಶಾದಿ ಲಿಂಗಗಳನ್ನು ವೀಕ್ಷಿಸುತ್ತಾ ಹಾಗೆಯೇ ಮೂರನೆಯ ದಿವಸ ರಾಮಷಡಾಯತವನ್ನು ನೋಡಿಕೊಂಡು ಬರುವಾಗ ಮಾರ್ಗದಲ್ಲಿ ದ್ರೌಪದಿಯ ಸರಸತೀರ್ಥವನ್ನು, ಅಲ್ಲಿಂದ ನಾಲ್ಕನೆಯ ದಿವಸ ಅಲ್ಲಿರುವ ಪಾಂಡವರ ಮೂರ್ತಿಗಳನ್ನು ಕಂಡು ಬರುವಾಗ ಮಧ್ಯದಲ್ಲಿ ಹಳೆಯ ಲಿಂಗಗಳನ್ನು ಕಾಣುತ್ತಾ ತಾನು ಐದನೇ ದಿವಸಕ್ಕೆ ಕಪಿಲಧಾರಾ ತೀರ್ಥಕ್ಕೆ ಬಂದನು. ಅಲ್ಲಿ ಸ್ನಾನ ತೀರಿಸಿಕೊಂಡು ಅಲ್ಲಿರುವ ಸಿದ್ಧಕರಿ ಶಿವರಾಮ ಮೂರ್ತಿಗಳನ್ನು ಸಿದ್ಧಿ ನಿರ್ವಾಸ ಸ್ವಾಹ ಬುದ್ಧಿ ಸ್ವಾದ ಸರ್ವಸುಂದರಿ ಶುದ್ಧ ನಿದ್ರೆ ಮೊದಲಾದ ಎಲ್ಲ ಶಕ್ತಿಗಳನ್ನು ಅರಿತು ಪಂಚಕೋಶ ಯಾತ್ರಾ ಮುಗಿಸಿಕೊಂಡು ಸಿದ್ಧನು ಕಾಶಿಯಲ್ಲಿ ತಾನಿಳಿದ ಸ್ಥಳಕ್ಕೆ ಬಂದು ಸ್ವಸ್ಥ ಚಿತ್ತದಿಂದ ಕುಳಿತುಕೊಂಡನು. ಅದೇ ಮಾರ್ಗದಿಂದ ಕೆಲ ಜನ ಬ್ರಾಹ್ಮಣರು ಅನ್ನಪೂರ್ಣೇಶ್ವರಿಯ ದೊಡ್ಡ ಛತ್ರದಲ್ಲಿ ಮಹಾಪ್ರಸ್ಥ ನಡೆದಿರುವುದು, ನಾವು ಅಲ್ಲಿ ಭೋಜನಕ್ಕೆ ಹೋಗುವೆವು ಎಂದು ತಮ್ಮ ತಮ್ಮೊಳಗೆ ಮಾತನಾಡುವುದನ್ನು ಭಾರತಿಯು ಕೇಳಿದನು. ಕೂಡಲೇ ತಾನೂ ತೀವ್ರವಾಗಿ ಹೊರಟು ಊಟಕ್ಕೆ ಧಾವಿಸಿ ಒಳಗೆ ಧುಮುಕ ಹತ್ತಿದನು. ಅಷ್ಟರಲ್ಲಿ ದ್ವಿಜರು ಅವನನ್ನು ತಡೆದು, ನೀನು ಕೇವಲ ಶೂದ್ರನಿದ್ದು ಗಡಿಬಿಡಿಯಿಂದ ಒಳಗೆ ಪಂಕ್ತಿಗೆ ಹೋಗುವೆಯಾ, ಕೂಡ್ರಿಲ್ಲೇ ಎಂದು ಮೆಟ್ಟು ಬಿಡುವ ಸ್ಥಳದಲ್ಲಿ ಕೂರಿಸಿ ಎಲೆಯನ್ನು ಹಾಕಿದರು. ಸಮದರ್ಶಿ ಸಿದ್ಧನು ಹರುಷದಿಂದ ಅಲ್ಲಿಯೇ ಕುಳಿತು ಊಟ ಮಾಡಿ ತಾನುಂಡ ಮುಸುರೆ ಎಲೆಯನ್ನು ಅಲ್ಲಿಯೇ ಬಿಟ್ಟು ಹೊರಟನು. ಕೂಡಲೇ ವಿಪ್ರನೊಬ್ಬನು ಸಿದ್ಧನನ್ನು ಹಿಡಿದೆಳೆಯುತ್ತಾ, ನೀನುಂಡಿರುವ ಎಲೆಯನ್ನು ನಿಮ್ಮಪ್ಪ ತೆಗೆಯುವನೋ ಎಂದು ಹೊಡೆದನು. ಆ ಹೊಡೆತಕ್ಕೆ ಸಿದ್ಧನು ಪಂಚಾಕ್ಷರಿಯನ್ನು ನುಡಿಯುತ್ತಾ ತನ್ನ ಮಗ ಬೇಕಾದರೆ ತನ್ನ ತಂದೆಯೇ ಬಂದು ತೆಗೆದಾನು ಎನ್ನುತ್ತಾ ಹೊರಡಲು ನಿನ್ನಿಂದಲೇ ಈ ಎಲೆಯನ್ನು ತೆಗೆಸುವೆವು ಎಂದು ಮತ್ತೆ ಹೊಡೆಯ ಹತ್ತಿದರು. ಆಗ ಯತೀಶ್ವರ ಸಿದ್ಧನು ಕಂದುಗೊರಳನನ್ನು ನೆನೆದು ಮೌನವನ್ನು ತಾಳಿದನು. ಪಾರ್ವತೀಶ್ವರರು ಪ್ರತ್ಯಕ್ಷರಾದದ್ದು. ಅಷ್ಟರಲ್ಲಿ ಓರ್ವ ಶಿವಯೋಗಿಯು ಶಿರದಲ್ಲಿ ಜಡೆ, ಹಣೆಯಲ್ಲಿ ಭಸ್ಮ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ ಧರಿಸಿ, ಕರದಲ್ಲಿ ದಂಡಕಮಂಡಲುಗಳನ್ನು ಪಿಡಿದು, ಪಾದಗಳಲ್ಲಿ ಕಡಾವುಗಳನ್ನು ಮೆಟ್ಟಿ, ಧವಳಾಂಗದ ಮೇಲೆ ಶುಭ್ರ ವಸ್ತ್ರದಿಂದೊಪ್ಪುತ್ತಿರುವ ಮುಕ್ಕಣ್ಣನಂತೆ ಮುಂದೆ ಬಂದು ನನ್ನ ಮಗನೆಲ್ಲಿ ಎಂದು ಕೇಳಿದನು. ಆಗ ಬ್ರಾಹ್ಮಣರು ಆ ಯತೀಶ್ವರನ ಮುಂದೆ ಸಿದ್ಧನ ಉದ್ಧಟತನವನ್ನು ಹೇಳಿದರು. ಶಿವಯೋಗಿಯು, ಸೈರಿಸಿರಿ, ಆ ಎಂಜಲವನ್ನು ನಾನು ತೆಗೆಯುವೆನು ಎಂದು ಚಂದದಿಂದ ಎಂಜಲವನ್ನು ತೆಗೆದು ಗೋಮಯವನ್ನು ಹಚ್ಚಿದನು. ಅಷ್ಟರೊಳಗೆ ಜರಿಯ ಪೀತಾಂಬರವನ್ನುಟ್ಟು ಕಂಚುಕಿಯನ್ನು ತೊಟ್ಟು ಕೊರಳು ತೋಳು ಎದೆಗಳಿಗೆ ತರತರದ ನವರತ್ನ ಖಚಿತ ಆಭರಣಗಳಿಂದ ಅಲಂಕೃತಳಾಗಿ ನೊಸಲಿಗೆ ಕಸ್ತೂರಿ ತಿಲಕವನ್ನಿಟ್ಟು ಮೂಗಿನಲ್ಲಿ ಮುತ್ತಿನ ನತ್ತನ್ನಿಟ್ಟು ಹೊಂಬಣ್ಣದಂತೆ ಹೊಳೆಯುತ್ತಿರುವ ಅಂಗಕ್ಕೆಲ್ಲ ಶ್ರೀಗಂಧವನ್ನು ತೀಡಿ ವಯ್ಯಾರದಿಂದ ತುಂಬಿದ ಪೊಂಗಲಶವನ್ನು ಕರದೊಳು ಪಿಡಿದ ಸುಂದರಿಯೋರ್ವಳು ಒಳಗಿನಿಂದ ಬಂದು ಆ ಸಿದ್ಧನ ಕೈ ತೊಳೆದು ತನ್ನ ಸೆರಗಿನಿಂದ ಒರೆಸಿ ನಮಿಸುತ್ತಾ ಅದೃಶ್ಯಳಾದಳು. ಅವರೆಲ್ಲರೂ ಮೆರೆಯುವ ಋಷಿವರನನ್ನು ಎತ್ತ ನೋಡಿದರೂ ಕಾಣದಾದರು. ಆಗ ಬ್ರಾಹ್ಮಣರೆಲ್ಲರೂ ಆಶ್ಚರ್ಯ, ಆನಂದ, ಖೇದಗಳನ್ನು ಒಮ್ಮೆಲೆ ಹೊಂದಿದವರಾಗಿ, ಇಂಥ ಸುಸಂಧಿಯಲ್ಲಿ ನಾವು ಯತಿಗೆ ಮಂದಮತಿಯಿಂದ ಶೂದ್ರನೆಂದು ಹಳಿಯುತ್ತಾ ಹೊಡೆದು ಬಿಟ್ಟೆವು. ನಾವು ಇವನಿಂದಲೇ ಇಂದು ಶಿವಪಾರ್ವತಿಯನ್ನು ಕಂಡು ಕಾಣದಂತಾದೆವು. ಅಯ್ಯೋ ನಮ್ಮ ದುರ್ದೈವವೇ ಎಂದು ಸಿದ್ಧನನ್ನು ಹುಡುಕುವ ಮುನ್ನ ಅವನು ಒಂದು ಸಂಧಿಯನ್ನು ಹಿಡಿದು ಹೋದನು. ಜನರು ನಗರವನ್ನೆಲ್ಲ ಸುತ್ತಾಡಿದರೂ ಸಿದ್ಧನು ಎಲ್ಲಿಯೂ ಕಾಣದಾದನು. ನಮ್ಮ ಅಹಂಭಾವದಿಂದ ಮತ್ತು ವಿಪರೀತ ಮತಿಯಿಂದ ನಾವಿಂದು ದೇವರನ್ನು ಕಳೆದುಕೊಂಡೆವು. ದೈವಗತಿಯಿಂ ಬೇರೆ ಗತಿಯುಂಟೆ ಎಂದು ಮರುಗುತ್ತಾ ಪಶ್ಚಾತ್ತಾಪ ಹೊಂದಿದರು. ಪ್ರಯಾಗ ಕ್ಷೇತ್ರ ನೋಡಿಕೊಂಡು ಮೊಗಲಸರಾಯಿಗೆ ಬಂದದ್ದು. ಇತ್ತ ಭಾರತಿಯು ಒಡನೆ ಅಡವಿಯೊಳಗಿರುವ ನಿಖಿಳ ತೀರ್ಥಗಳಲ್ಲಿ ಪ್ರಖ್ಯಾತವೆನಿಸಿದ ಪ್ರಯಾಗ ಕ್ಷೇತ್ರಕ್ಕೆ ಬಂದು ಅದನ್ನು ದಿಟ್ಟಿಸುತ್ತಾ ಮನಸ್ಸಿನಲ್ಲಿ ಕ್ಷೇತ್ರಗಳನ್ನು ಸಂಚರಿಸುವುದರಲ್ಲಿ ಶಕ್ತಿಹೀನರಾದವರು ಮೃಡನ ನಾಮದಲ್ಲಿಯೇ ಸರ್ವ ತೀರ್ಥಗಳು ಅಡಗಿರುವವೆಂದು ನಿರುತ ಮನದೊಳು ಸದ್ಭಾವನೆ ಇರಿಸಿಕೊಂಡಿದ್ದಾದರೆ ಆ ಎಲ್ಲ ತೀರ್ಥಗಳ ಫಲವು ಫಲಿಸುವುದು ಮತ್ತು ಅವನು ಹರನ ರೂಪವಾಗುವರು ಎಂದು ಚಿಂತಿಸುತ್ತಾ ಗಂಗೆ ಯಮುನೆಗಳ ಸಂಗಮದಲ್ಲಿ ಸ್ವಸ್ಥವಾಗಿ ಕುಳಿತನು. ಆ ಕ್ಷೇತ್ರಕ್ಕೆ ಯಾತ್ರೆಗಾಗಿ ಬಂದವರಲ್ಲಿ ಕೆಲವರು ಮುಂಡ ಪಿಂಡ ತರ್ಪಣಾದಿ ವಿಧಿ ನಿಯಮಾದಿಗಳನ್ನಾಚರಿಸುವುದನ್ನು, ಅನೇಕರು ಸ್ನಾನ ಮಾಡುತ್ತಾ ಮಂತ್ರ ಪಠಿಸುವುದನ್ನು ಕಂಡು ಸಿದ್ಧಭಾರತಿಯು ಮನದೊಳು, ಇವರು ನಿತ್ಯ ನೈಮಿತ್ತಿಕವಾದ ಕರ್ಮಗಳನ್ನು ನಿಷ್ಕಾಮದಿಂದ ಮಾಡಲು ಮೃಡನು ಒಲಿದು ಕೊಡುವ ಪ್ರಸಾದದಿಂದ ಶುದ್ಧ ಮನಸ್ಕರಾಗಿ ನಿರ್ಮಲ ಜ್ಞಾನಕ್ಕೆ ಅಧಿಕಾರಿಗಳಾಗುವರು ಎಂದೆನ್ನುತ್ತಾ ಅಲ್ಲಿಂದ ಹೊರಟನು. ಮುಂದೆ ಕೋಟೆಯೊಳಗಿರುವ ಸಂಗಮನಾಥನ ದರ್ಶನಗೊಂಡು ಅಲ್ಲಿರುವ ಅಕ್ಷಯ ವಟವೃಕ್ಷದ ಮೂಲವನ್ನು ನೋಡಿಕೊಂಡು ಹಾಗೆಯೇ ಗುಪ್ತಗಾಮಿನಿಯಾಗಿರುವ ಸರಸ್ವತಿ ಮೂಲ ಸ್ಥಳವನ್ನು ನಿರೀಕ್ಷಿಸಿದನು. ಅಲ್ಲಿಂದ ಮುಂದೆ ಸಾಗಿ ಮೊಗಲ ಸರಾಯಿಗೆ ಬಂದು ಊರುಳು ಸೇರಬೇಕೆನ್ನುವಷ್ಟರಲ್ಲಿ ನಸುಗತ್ತಲಾಯಿತು. ಕೂಡಲೇ ಬಿರುಗಾಳಿಯಿಂದ ಮೋಡವೆದ್ದು ಗುಡುಗು ಮಿಂಚು ಏಕಕಾಲಕ್ಕೆ ಬರಲು ಅಲ್ಲೊಂದು ದೇಗುಲವ ಕಂಡು ಅದರಲ್ಲಿ ಕುಳಿತನು. ಕಾವ್ಯಜ್ಞನಿಗೆ ವೀರರಸ ಉತ್ಪ್ರೇಕ್ಷಾಲಂಕಾರ ಹೇಳಿದ್ದು. ಅಷ್ಟರಲ್ಲಿ ಮೊದಲೇ ಅಲ್ಲಿ ಕುಳಿತುಕೊಂಡಿದ್ದ ಓರ್ವ ಕಾವ್ಯಜ್ಞನು ಸಿದ್ಧನನ್ನು ದಿಟ್ಟಿಸಿ ಇವನು ಕಾವ್ಯಜ್ಞನಿರಬಹುದೆಂದು ನಿಶ್ಚಯಿಸಿ, ಪರಮನೇ, ವರಪಯೋನಿಧಿ ಮಧ್ಯದಿಂದ ಅವತರಿಸಿರುವ ಅಮೃತಾಂಶುವಿನಂತೆ ಮುನಿವರರ ಮಧ್ಯದೊಳ್ ಒಲವಿನಲಿ ಎದ್ದನು ಆ ರಘುನಾಥನು. ಇದಾವ ಅಲಂಕಾರವು ಹೇಳು ಎಂದನು. ಅದಕ್ಕೆ ಸಿದ್ಧಯತಿವರನು ಮುಗುಳು ನಗೆಯಿಂದ ಇದು ಉಪಮಾ ಅಲಂಕಾರವು ಎಂದನು. ಕಾವ್ಯಜ್ಞನು ಪುನಃ, ಮೇಘವು ಹೀಗೇಕೆ ಮಿಂಚಿನಿಂದ ಗುಡುಗುವುದು, ಇದರ ಅಭಿಪ್ರಾಯವೇನು ಹೇಳೆಂದನು. ಆಗ ಸಿದ್ಧನು ಅದನ್ನು ಮನದಲ್ಲಿ ತೂಗಿ ಕಾವ್ಯಜ್ಞನಿಗೆ ಹೇಳಲಾರಂಭಿಸಿದನು. ಮೇಘವಾಹನನು ಅಂದರೆ ಇಂದ್ರನು ತನ್ನ ವೈರಿಗಳಾದ ಗಿರಿಗಳ ಪಕ್ಕವನ್ನು ಛೇದಿಸುತ್ತಿರಲು ಆಗ ಮೈನಾಕವೆಂಬ ಪರ್ವತವು ಭಯಗೊಂಡು ಭರದಿಂದ ಶರಧಿಯ ಬೆನ್ನು ಬಿದ್ದಿತು. ಇಂದ್ರನು ಅದನ್ನು ಕಂಡು ಶರಧಿಯ ಧೈರ್ಯಕ್ಕೆ ತಲೆದೂಗಿ ತನ್ನ ಸೇನೆಯನ್ನು ಕರೆದು, ನೀವು ಜಲನಿಧಿಯ ಮೇಲೆ ದಾಳಿ ಮಾಡಲು ಬೇಗ ಹೋಗಿರಿ ಎಂದು ಅಪ್ಪಣೆ ಮಾಡಿದನು. ಆಗ ಮೇಘಭಟನು ಅಬ್ಬರಿಸುತ್ತಾ, ಜಲನಿಧಿಯೇ ಕೊಡು ನಮ್ಮ ಜಂಭಾರಿ, ಅಂದರೆ ಇಂದ್ರನ ವೈರಿಯನ್ನು ಬಿಡು ನಿನ್ನ ಛಲವನ್ನು, ನೀಂ ಕೊಡದಿರೆ ನಿನ್ನ ಬಲವ ಗಡಿಯುತ್ತ ಅಸುವ ನೀಗಿಸಿ ವೈರಿಯನ್ನು ಒಯ್ಯುತ್ತೇವೆ ಎನ್ನುತ್ತಾ ಬಹು ಆರ್ಭಟಿಸಿ ಒದರುತ್ತಾ ಕಣ್ಣು ಹಲ್ಗಿಸಿದರು. ಇದು ವೀರ ರಸಾನ್ವಿತದ ಪದವು, ಉತ್ಪ್ರೇಕ್ಷಾಭೂಷಣ ಪದವು. ಇದನ್ನು ಪೌರುಷ್ಯ ಪರವಾಗಿ ಹೇಳಿರುವರು ಎಂದನು. ಇದನ್ನು ಕೇಳಿ ಕೂಡಲೇ ಕಾವ್ಯಜ್ಞನ ಮದವು ಇಳಿದು ವಿಸ್ಮಯಗೊಂಡವನಾಗಿ ಸಿದ್ಧನಿಗೆ ನಮಿಸಿ, ನೀವು ಸರ್ವಜ್ಞನಿರುವೆ ಎನ್ನುತ್ತಾ ಹೊರಟು ಹೋದನು. ಸಾಹುಕಾರನ ಮನೆ ಧರ್ಮಛತ್ರವೆಂದು ಸಿದ್ಧ ಮಾಡಿದ್ದು.
ಮಳೆಯಿಂದ ದೇಗುಲವು ಸೋರ ಹತ್ತಲು ಸಿದ್ಧನು ಅಲ್ಲಿಂದೆದ್ದು ಊರೊಳಗೆ ಬಂದು ಒಬ್ಬ ಧನಿಕನ ಮನೆಯ ಕಟ್ಟೆಯ ಮೇಲೆ ಕುಳಿತನು. ಆಗ ಕಾವಲುಗಾರನು ಬಂದು ಸಿದ್ಧನಿಗೆ, ಎಲವೋ, ಇದು ಸಾಹುಕಾರನ ಮನೆಯಿದ್ದು ಇಲ್ಲಿಗೇತಕ್ಕೆ ಬಂದಿರುವೆ, ಹೋಗು, ಇಲ್ಲವಾದರೆ ನಿನ್ನ ಅವಸ್ಥೆ ನೆಟ್ಟಗಾಗಲಿಕ್ಕಿಲ್ಲ ಎಂದು ಗದ್ದರಿಸಿದನು. ಸಿದ್ಧನು, ಇದು ವಸ್ತಿಗಾರರು ಇಳಿದುಕೊಳ್ಳುವ ಧರ್ಮಶಾಲೆ ಎಂದು ಬಂದಿರುವೆನು ಎಂದನು. ಆಗ ಕಾವಲುಗಾರನು ಸಿಟ್ಟಿನಿಂದ, ನೀನು ಕಡು ಮೂರ್ಖನಿರುವೆ, ಎದ್ದು ನಡೆ ಎಂದನು. ಭಾರತಿಯು, ನಾನು ಮೂರ್ಖನಲ್ಲ, ನೀನೇ ಮೂರ್ಖನಿರುವೆ, ವಿಚಾರಿಸಿ ತಿಳಿದುಕೋ ಎಂದನು. ಆಗ ಕಾವಲುಗಾರನು, ನಾನು ಹೇಗೆ ಮೂರ್ಖನು ಹೇಳು ಎಂದನು. ಹಾಗಾದರೆ ಪ್ರಥಮ ಈ ಮನೆಯಲ್ಲಿ ಯಾರಿದ್ದರು ಹೇಳು ಎಂದು ಕೇಳಿದರೆ ನೀನು ಈ ಸಾಹುಕಾರನ ಅಜ್ಜ ಇದ್ದನು ಎಂದು ಹೇಳುವೆ. ಅವನು ಅಳಿಯಲು ಅವನ ಮಗ ಮೊಮ್ಮಗ ಹೀಗೆ ಹೇಳುತ್ತಾ ಹೋಗುವೆ. ಇದರಂತೆ ವಿಚಾರಿಸುತ್ತಾ ಹೋಗಲು ಮೊದಲಿರುವ ಹಳಬನು ಹೋಗಿ ಬಳಿಕ ಹೊಸಬನು ಬರುವನು. ಹೀಗಿರುವಲ್ಲಿ ಈ ಮನೆಗೂ ಧರ್ಮಛತ್ರಕ್ಕೂ ಏನು ವ್ಯತ್ಯಾಸ ಇರುವುದು? ನೀನೇ ನಿಶ್ಚಯಿಸಿ ನಿಜವನ್ನು ಹೇಳು ನೋಡೋಣ. ಛತ್ರಕ್ಕೂ ಈ ಮನೆಗೂ ಭೇದವಿಲ್ಲವೆಂಬುದನ್ನು ತಿಳಿಯದೆ ಸಿಟ್ಟಿಗೇಳುವ ನೀನು ಮೂರ್ಖನೋ ನಾನು ಮೂರ್ಖನೋ ತಿಳಿದು ನೋಡು ಎಂದನು. ಹೀಗೆ ಈರ್ವರು ಉಚ್ಚ ಸ್ವರದಿಂದ ವಾದಗೈಯುತ್ತಿರುವುದನ್ನು ಒಳಗಿರುವ ಧನಿಕನು ಕೇಳಿ ಬೇಗನೆ ಹೊರಗೆ ಬಂದನು. ಸೇವಕನನ್ನು ಕುರಿತು, ಇವನು ನುಡಿಯುವ ಎಲ್ಲ ನುಡಿಗಳು ನಮಗೆ ವೈರಾಗ್ಯ ತಂದುಕೊಡುವ ನೀತಿಯ ವಾಕ್ಯಗಳಾಗಿರುವುವು. ಅವುಗಳನ್ನು ಬೋಧಿಸಲು ಈಗ ನಮಗೆ ಗುರುವಾಗಿ ಬಂದಿರುವನು ಎಂದು ಹೇಳಿ ಯತಿವರನ ಕಡೆಗೆ ತಿರುಗಿ ಅತಿ ಭಯಭಕ್ತಿ ವಿನಯಾದಿಗಳಿಂದ, ತಂದೆಯೇ, ಇಂದು ಒಂದು ದಿವಸ ಇಲ್ಲಿಯೇ ವಸತಿ ಮಾಡಿ ನಾಳೆ ತಾವು ಪಯಣ ಮಾಡಬೇಕು ಎಂದು ಕೈಜೋಡಿಸಿ ಕೇಳಿಕೊಂಡನು. ಆಗ ಯತಿವರನು ಧನಿಕನಿಗೆ, ಭೂಮಿ ಎಂಬ ಸದನದಲ್ಲಿ ತಮ್ಮ ಇಡೀ ಆಯುಷ್ಯವನ್ನು ಕಳೆದರೂ ಅದೊಂದು ಕ್ಷಣ ಸಹ ಪೂರ್ತಿಯಾಗುವುದಿಲ್ಲ. ಛತ್ರದಂತಿರುವ ನಿನ್ನ ಮನೆಯನ್ನು ನೀನೇ ಒಂದು ದಿವಸ ಬಿಟ್ಟು ಹೊರಟು ಹೋಗುತ್ತಿರಲು ನಾನೆಂದು ಇಲ್ಲಿರಬಲ್ಲೆ ಎಂದನು. ಗುರುವೇ, ನಿನ್ನ ಈ ವಾಕ್ಯವು ಸತ್ಯವು ಎನ್ನುತ್ತಾ ಗುರುಗಳ ಕರಪಿಡಿದು ತನ್ನ ಮೇಲಂತಸ್ಥಕ್ಕೆ ಹರ್ಷದಿಂದ ಕರೆದೊಯ್ದು ಅಲ್ಲಿರುವ ತನ್ನ ಎಲ್ಲ ವೈಭವವನ್ನು ತೋರಿಸಿದನು. ಅಲ್ಲಿ ತನ್ನ ಸುತರು ಮಿತ್ರರನ್ನೊಡಗೂಡಿ ಚಕ್ಕಂದದಿಂದ ಚದುರಂಗದಾಟವಾಡುತ್ತಿದ್ದರು. ಕೂಡಲೇ ಸಿದ್ಧನೂ ಅವರೊಂದಿಗೆ ಕೂತು ತಾನೂ ಆಟವಾಡತೊಡಗಿದನು. ತಾನೂ ಒಮ್ಮೆ ಕಾಲಾಳು ಒಮ್ಮೆ ಕುದುರೆಯನ್ನು ಹೀಗೆ ಬಿಡುತ್ತಾ ಮತ್ತೊಮ್ಮೆ ರಾಜನನ್ನು ಬಿಟ್ಟು ಅವರ ಆನೆಯ ಬಳಿಯಲ್ಲಿರುವ ಮನೆಯನ್ನು ನೋಡಿ ಅದರೊಳು ಅವರ ರಾಜನಿರಲು ನಿಮ್ಮ ರಾಜನಿಗೆ ಚಕ್ಕು ಎಂದು ಎಚ್ಚರ ಕೊಟ್ಟು ತನ್ನ ಕುದುರೆಯನ್ನು ಬಿಟ್ಟನು. ಮುಂದೆ ಒಡನೆ ತನ್ನ ಆಟ ಬರಲು ಫರ್ಜೆಯ ಮೇಲ್ಮನೆಯೊಳಿರುವ ಅದರ ಮಂತ್ರಿಯನ್ನು ತನ್ನ ಹಯದಿಂದ ಹಾರಿಸಿ ರಾಜನನ್ನು ಸೆರೆ ಹಿಡಿದನು. ಹೀಗೆ ಆಟವಾಡಿ ಅವರನ್ನು ಸೋಲಿಸಿದನು. ಚದುರಂಗದಾಟದ ಲಕ್ಷ್ಯಾರ್ಥ ತಿಳಿಸಿದ್ದು.
ಯತಿಸಿದ್ಧನು ತಮ್ಮ ಹೃದಯದೊಳಗೆ ತಿಳಿದು ಆಡುವ ಆಟದ ರೀತಿ ಯಾವುದೆಂದರೆ, ದಿಟವಾಗಿ ತಾನು ಆಧ್ಯಾತ್ಮವೆಂಬ ಪಟವು ಅದರಲ್ಲಿ ಪ್ರಕೃತಿಗಳೆಂಬ ಪ್ರಕಟಿಸಿರುವ ಮನೆಗಳು. ತತ್ವ ವಿಚಾರವೆಂಬ ಚದುರಂಗದಾಟದಲ್ಲಿ ನಟಿಪ ಜೀವನ ಮತಿಯೇ ರಾಜನು, ಕುಟಿಲ ಮೋಹವೇ ಮಂತ್ರಿಯು, ಸ್ಥೂಲ ಸೂಕ್ಷ್ಮ ಎರಡು ಮದಗಜಗಳು, ಕುಮತಿಗಳೆಂಬ ಎರಡು ಒಂಟೆಗಳು, ಪ್ರವೃತ್ತಿ ನಿವೃತ್ತಿಗಳೆಂಬ ಎರಡು ಹಯಗಳು, ದುರ್ಗುಣಾದಿ ಎಂಟು ವೃತ್ತಿಗಳೇ ಕಾಲಾಳು. ಹೀಗೆ ಆಟಕ್ಕೋಸ್ಕರ ಒಂದು ಬದಿಗೆ ಕಲ್ಪಿಸಬೇಕು, ಇನ್ನೊಂದು ಬದಿಗೆ ದೇಹಮತಿಯೇ ರಾಜನು, ವರ ವಿವೇಕವೇ ಮಂತ್ರಿಯು, ಸೂಕ್ಷ್ಮ ಸ್ಥೂಲದಿಂದಿರುವ ನಿಗರ್ವವೇ ಎರಡು ಕರಿಗಳು, ಸಮತೆ ಎನಿಸುವ ಎರಡು ಉಷ್ಟ್ರಗಳು, ನಿತ್ಯ ನಿವೃತ್ತಿ ಎಂಬ ಸ್ಥೂಲ ಸೂಕ್ಷ್ಮ ರೂಪ ಎರಡು ಹಯಗಳು, ಸದ್ಗುಣಾದಿ ಎಂಟು ವೃತ್ತಿಗಳೇ ಪ್ಯಾದೆಗಳು. ಈ ಪ್ರಕಾರ ಕಲ್ಪಿಸಿಕೊಂಡು ಗುರು ಶಿಷ್ಯರು ಹರುಷದಿಂದ ಎದುರು ಬದುರು ಕುಳಿತು ಪ್ರಶ್ನೋತ್ತರವೆಂಬ ಕಾಯಗಳನ್ನು ನಡೆಸಬೇಕು. ಆಗ ಗುರುಗಳು ದುರ್ಗುಣಗಳಿಂದ ನಡೆಯುತ್ತಿರುವ ಕಾಲಾಳುಗಳೆಂಬ ವೃತ್ತಿಗಳನ್ನು ಕಡಿಯುತ್ತಾ ಅಡಿಗಡಿಗೆ ಜೀವನಿಗೆ ಭ್ರಾಂತಿಮಯನೆಂದು ತಿಳಿಸುವುದೇ ಶಹ. ಬಳಿಕ ಕರಿತುರಗಗಳನ್ನು ಕಡಿಯುತ್ತಾ ಶಿಷ್ಯನನ್ನು ನಿರುತ್ತರಗೊಳಿಸುತ್ತಾ ತಡೆಯುವುದೇ ಅದು ಮಾತು ಎನಿಸಿಕೊಂಬುದು. ಇನ್ನು ಕರುಣದಿಂದ ಗುರುಗಳು ಎನಿತು ಬೋಧಿಸಿದರೂ ಅದನ್ನು ಅರಿಯದೇ ಇರುವುದು ಆಟ ಕೆಡಿಸಿಕೊಂಬಂತೆ ಬುರುಜುವೆನಿಸಿಕೊಳ್ಳುವುದು. ಜೀವನ ಎಲ್ಲ ಸಮೂಹವನ್ನು ನಾಶಗೆಡಿಸುತ್ತಾ ಅವನ ಲೌಕಿಕ ಮತಿ ಬಿಡಿಸುತ್ತಾ ಪರಮನೊಳು ಐಕ್ಯಗೊಳಿಸುವುದೇ ಅರಸನನ್ನು ಸೆರೆಹಿಡಿದು ಆಟವನ್ನು ಗೆದ್ದಂತೆ. ಆ ಬಳಿಕ ಪಟಕಾಯ್ಗಳನ್ನು ಧೀರತನದಿಂದ ಗುರುವಿಗರ್ಪಿಸಿ ಎಲ್ಲವನ್ನೂ ಮಿಗೆ ಮೀರಿ ನಿಂತು ಸುಖಿಪುದೇ ಆಟದ ಮುಕ್ತಾಯವು. ಅಲ್ಲಿ ತೋರುವ ಆನಂದವೇ ಆಟದ ಫಲವು. ಇದನ್ನು ಬಿಟ್ಟು ಹೊತ್ತುಗಳೆಯುವುದಕ್ಕಾಗಿ ಆಡಲು ಕಡೆಗೆ ವ್ಯಾಜ್ಯವೇ ಅದರ ಫಲವು ನೋಡಿರಿ ಎಂದು ಬೋಧಿಸಿದನು. ಅವರೆಲ್ಲರೂ ಸಿದ್ಧರ ಸೂಕ್ಷ್ಮ ವಕ್ತೃತ್ವವನ್ನು ಅರಿತು ಇವನು ಜ್ಞಾನಿ ಪುರುಷನಿರುವನೆಂದು ಮನಗಂಡು ನಮಿಸಿದರು. ಬಳಿಕ ಎಲ್ಲರೂ ಊಟಕ್ಕೋಸ್ಕರ ಕೆಳಗಿಳಿದು ಬರುವ ಸಮಯದಲ್ಲಿ ಅಳುವ ಒಂದು ಧ್ವನಿ ಕೇಳಿ ಬಂದಿತು. ಭಾರತಿಯು ಇದೇನೆಂದು ಕೇಳಿದನು. ಸಾಹುಕಾರನು, ಗುರೂಜಿ, ನನ್ನ ತಾಯಿಗೆ ಉದರಶೂಲೆಯು ಮೂರು ಮಾಸ ಪರ್ಯಂತರವಿದ್ದು ಅದು ಈಗ ಅಧಿಕವಾಗಿದೆ. ಅದನ್ನು ಸಹಿಸಲಾರದೆ ರೋಧಿಸುತ್ತಿರುವಳು. ಅದಕ್ಕೆ ತಾವೇನಾದರೂ ಉಪಾಯ ಮಾಡುವಿರೇನು ಎಂದನು. ಸಾಹುಕಾರನ ತಾಯಿಯ ರೋಗ ನಿವಾರಣೆ. ಸಿದ್ಧಯೋಗಿವರನು, ನೀನು ಹೆದರಬೇಡ, ನಡೆ ಆ ಮುದುಕಿಯ ಬಳಿಗೆ ಎನ್ನುತ್ತಾ ಅಲ್ಲಿಗೆ ಹೋಗಿ ಅವಳನ್ನು ನೋಡಿ, ಇದು ಪೂರ್ವಕರ್ಮದ ಫಲವು, ಅದು ಈಗ ರೋಗ ರೂಪದಿಂದ ಪರಿಪರಿ ಕಷ್ಟ ಕೊಡುವುದಾಗಿದೆ. ಇದಕ್ಕೆ ಉಪಾಯವೇನೆಂದರೆ ಭಕ್ತಿಯಿಂದ ಶಂಕರನ ನಾಮಸ್ಮರಣೆ ಮಾಡುವುದು, ಇಲ್ಲವೇ ಮಾನಸ ಪೂಜೆ ಅಥವಾ ಮಹಾತ್ಮರಾದವರ ಪರಮ ಪಾದತೀರ್ಥದಿಂದ ಪರಿಹಾರವಾಗುವುದು ಎನ್ನುತ್ತಾ ಪಾದೋದಕವನ್ನು ಪಂಚಾಕ್ಷರ ನುಡಿಯುತ್ತಾ ಕುಡಿಸಲು ಮುದುಕಿಯು ಶಾಂತಳಾದಳು. ಇದನ್ನು ಅವರೆಲ್ಲರೂ ಕಣ್ಣಾರೆ ಕಾಣುತ್ತಾ ಆನಂದ ಹೊಂದುತ್ತಾ ಸದ್ಗುರು ಸಿದ್ಧರಿಗೆ ನಮಿಸಿದರು.
ಬಳಿಕ ಅದೇ ತಯಾರಿಸಿರುವ ಬಿಸಿ ಮೃಷ್ಟಾನ್ನವನ್ನು ಉಣಬಡಿಸಿ ತೃಪ್ತಿಗೊಳಿಸಿದರು. ನಂತರ ಮೃದುವಾದ ಹಾಸಿಗೆ ಹಾಸಿರುವ ಮಂಚದ ಮೇಲೆ ಸಿದ್ಧರನ್ನು ಸುಖವಾಗಿ ಮಲಗಿಸಿ ಧನಿಕನು ತಾನೂ ಮಲಗಿಕೊಳ್ಳಲು ಹೋದನು. ಇತ್ತ ಭಾರತಿಯು ತನ್ನ ಮನದೊಳು ಭೂಮಿಯೇ ಮಂಚವೋ, ಹೊದಿಕೆಯೇ ಆಕಾಶವೋ, ಅಚಲಮತಿ ಎಂಬ ತಲೆದಿಂಬು ಇವು ಸಹಜವಾಗಿರಲು ಉಳಿದ ಎಲ್ಲ ಭೋಗಗಳು ಪ್ರಾರಬ್ಧವಶದಿಂದ ಬಂದವುಗಳು ಎಂದುಕೊಂಡು ಮಲಗಿದನು. ಮರುದಿವಸ ಆ ಮನೆಯ ಯಜಮಾನನಿಂದ ಹೊರಡಲಪ್ಪಣೆಗೊಂಡು ಉಲ್ಲಾಸದಿಂದ ತುರಗವೇಗದಂತೆ ಭರದಿಂದ ಗಯಾಕ್ಷೇತ್ರಕ್ಕೆ ಬಂದನು. ಬರುವಾಗ್ಗೆ ಮಧ್ಯ ಮಾರ್ಗದಲ್ಲಿ ಹರಿಪುರದೊಳು ಮೆರೆವ ಪರಮೇಶ್ವರನ ದೇಗುಲದಲ್ಲಿ ಸ್ವಸ್ಥದಿಂದ ವಿಶ್ರಾಂತಿ ಹೊಂದಿದನು. ಮಂಗಲ. ಶ್ರೀ ಸುಮಂಗಲ ದೇವನೇ, ಕೈಲಾಸದಿಂದ ಧರೆಯೊಳಿಹ ಧರ್ಮವು ನಾಶವಾಗುತ್ತ ಯುಗ ಯುಗದಿ ನಡೆಯಲ್ಕೆಯದನರಿತು ಭಾಸುರಾನ್ವಿತ ನೆನಿಪ ಸಾಧುವೇಷದಿಂ ನೀನೈದಿ ಭುವಿಗಂ ಲೇಸುಗೊಡುತಿಹ ಮೂರ್ತಿಯೇ ನಿನಗಾನುನ ತನಪ್ಪೆ. ಇತಿ ಶ್ರೀ ಸಿದ್ಧಾರೂಢ ಭಾರತಿ ಪರಿವ್ರಾಜಕಾಚಾರ್ಯಾವತಾರ ಲೀಲಾಚರಿತ್ರ ಕಲ್ಪದ್ರುಮದೊಳು ಶಿವ ಪಾರ್ವತಿಯರು ಸಿದ್ಧನೆಂಜಲದಲೆಯ ತೆಗೆದರೆಂಬಲ್ಲಿಗೆ ಇಪ್ಪತ್ತೊಂದನೆಯ ಅಧ್ಯಾಯ ಸಮಾಪ್ತಿ.